Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಕಲಿಕೆಯ ವಿಧಗಳು ಅನ್ನುವಂಥ ಒಂದು ವಿಷಯದ ಕುರಿತಾಗಿ ಅಧ್ಯಯನವನ್ನ ಮಾಡೋಣ. ಮನೋವಿಜ್ಞಾನಿಗಳು ತಾವು ನಡೆಸಿದ ಅಧ್ಯಯನಗಳ ಆಧಾರದ ಮೇಲೆ ಕಲಿಕೆಯ ಹಲವಾರು ವಿಧಗಳನ್ನ ನಿರೂಪಿಸಿರುತ್ತಾರೆ. ಕಲಿಕೆಯನ್ನ ನಿರ್ದಿಷ್ಟ ವಿಧಗಳಾಗಿ ವರ್ಗೀಕರಿಸುವುದು ತುಂಬಾನೇ ಕಷ್ಟ. ಕಾರಣ, ನಾವು ಅವುಗಳನ್ನ ಹೇಗೆ ವರ್ಗೀಕರಿಸಿದರೂ ಸಹ ಒಂದಕ್ಕೊಂದು ಸಂಬಂಧ ಹೊಂದಿರುತ್ತವೆ. ಆದರೂ ರಾಬರ್ಟ್ ಎಂ ಗ್ಯಾನೆಯವರು ವರ್ಗೀಕೃತ ಶ್ರೇಣಿಯ ರೂಪದಲ್ಲಿ ಕಲಿಕೆಯನ್ನ 8 ವಿಧಗಳಾಗಿ ವರ್ಗೀಕರಿಸಿರ್ತಾರೆ. ಅವುಗಳು ಸಂಜ್ಞಾ ಕಲಿಕೆ, ಉದ್ದೀಪನ ಅನುಕ್ರಿಯೆಯ ಕಲಿಕೆ, ಸರಣಿ ಕಲಿಕೆ, ಶಾಬ್ದಿಕ ಸಹಚರ್ಯ ಕಲಿಕೆ, ವಿಭೇದೀಕರಣ ಕಲಿಕೆ, ಪರಿಕಲ್ಪನಾ ಕಲಿಕೆ, ತತ್ವಗಳ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ. ಈ 8 ಕಲಿಕೆಯ ವಿಧಗಳ ಕುರಿತಾಗಿ ನಾವು ಇಂದು ಅಭ್ಯಾಸವನ್ನ ಮಾಡೋಣ. ಮೊದಲನೆಯದಾಗಿ ಸಂಜ್ಞಾ ಕಲಿಕೆ. ಸಂಜ್ಞಾ ಕಲಿಕೆಯನ್ನ ಸಾಮಾನ್ಯವಾಗಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಎಂದು ಕರೀತಾರೆ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯನ್ನ ಪ್ರತಿಪಾದಿಸಿದವರು ರಷ್ಯನ್ ಮನೋವಿಜ್ಞಾನಿ ಪಾವ್ಲೋವ್. ರಷ್ಯನ್ ಮನೋವಿಜ್ಞಾನಿ ಪಾವ್ಲೋರವರು ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯನ್ನ ಪ್ರತಿಪಾದಿಸಿರ್ತಾರೆ. ಈ ಕಲಿಕಾ ವಿಧಾನದಲ್ಲಿ ಅನುಬಂಧಿತವಲ್ಲದ ಉದ್ದೀಪಕವನ್ನ ಅನುಬಂಧಿತ ಉದ್ದೀಪಕದೊಡನೆ ಸಹಚರ್ಯಗೊಳಿಸುವ ಮೂಲಕ ಆಹಾರಕ್ಕೆ ನೀಡುತ್ತಿದ್ದಂತಹ ಅನುಕ್ರಿಯೆಯನ್ನ ಬೆಲ್ಲ ಶಬ್ದಕ್ಕೆ ಸಹ ತೋರಿಸುವಂತೆ ಮಾಡುತ್ತಾರೆ. ಹೀಗೆ ನಾವು ಇಚ್ಛಿಸುವ ಉದ್ದೀಪಕಕ್ಕೆ ಸಹಜ ಅನುಕ್ರಿಯೆ ತೋರುವಂತೆ ಮಾಡುವುದನ್ನೇ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತ ಹೇಳಿ ಕರೀತಾರೆ. ಇನ್ನು ಎರಡನೇದಾಗಿ ಉದ್ದೀಪನ ಅನುಕ್ರಿಯೆ ಕಲಿಕೆ ಅಂದ್ರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ಜೀವಿಯಿಂದ ಹೊರಹೊಮ್ಮಿದ ವರ್ತನೆ ಸಮರ್ಪಕವಾಗಿದ್ದರೆ ಅದಕ್ಕೆ ಪುಷ್ಟೀಕರಣ ನೀಡುವ ಮೂಲಕ ಜೀವಿಯ ವರ್ತನೆಯನ್ನ ಅನುಬಂಧಿಸಲಾಗ್ತದೆ. BF Skinner ಅವರು ಇಲಿ ಮತ್ತು ಪಾರಿವಾಳಗಳ ಮೇಲೆ ಇಂತಹ ಪ್ರಯೋಗಗಳನ್ನ ನಡೆಸಿ ಮಾನವನ ಕಲಿಕೆಗೆ ಉಪಯುಕ್ತವಾಗುವಂತಹ ತತ್ವಗಳನ್ನ ರೂಪಿಸಿರ್ತಾರೆ. ಈ ಒಂದು ಚಿತ್ರದಲ್ಲಿ ನಾವು ನೋಡಬಹುದು, ಇಲಿ ಮತ್ತು ಪಾರಿವಾಳಗಳ ಮೇಲೆ ಪ್ರಯೋಗಗಳನ್ನ ನಡೆಸಿರುವಂತದ್ದು ಇದೆ. ಇನ್ನು ಮೂರನೇದಾಗಿ ಸರಣಿ ಕಲಿಕೆ. ಕಲಿಕೆಯಲ್ಲಿ ಎರಡು ರೀತಿಯ ಸರಣಿಗಳನ್ನ ಕಾಣ್ಬೋದು. ಮೊದಲನೇದಾಗಿ ಶಾಬ್ದಿಕ ಸರಣಿ, ಎರಡನೇದಾಗಿ ಗತಿಶೀಲನಾ ಚಟುವಟಿಕೆಗಳ ಸರಣಿ. ಈ ಉದ್ದೀಪನ ಅನುಕ್ರಿಯೆಗಳನ್ನ ಅನುಕ್ರಮವಾಗಿ ಜೋಡಿಸುವುದನ್ನೇ ಸರಣಿ ಕಲಿಕೆ ಅಂತ ಹೇಳಿ ನಾವು ಕರಿಬಹುದು. ಇನ್ನು ಶಾಬ್ದಿಕ ಸರಣಿ ಅಂತ ಹೇಳಿದ್ರೆ ಏನಪ್ಪಾ? ಮೊದಲು ಕಲಿತಂತಹ ಎರಡು ಅಥವಾ ಹೆಚ್ಚಿನ ಉದ್ದೀಪನ ಅನುಕ್ರಿಯೆಗಳನ್ನ ಅನುಕ್ರಮವಾಗಿ ಜೋಡಿಸೋದನ್ನ ಶಾಬ್ದಿಕ ಸರಣಿ ಅಂತ ಹೇಳಿ ಕರೀತಾರೆ. ನಾವು ಮಾತನಾಡುವಂತಹ ಭಾಷೆಯಲ್ಲಿ ಇಂತಹ ಹಲವಾರು ಶಾಬ್ದಿಕ ಸರಣಿಯ ಅಂಶಗಳನ್ನ ಕಾಣ್ಬೋದು. ಉದಾಹರಣೆಗೆ ಅಪ್ಪ ಅಮ್ಮ, ಹುಡುಗ ಹುಡುಗಿ, ಅಣ್ಣ ಅಕ್ಕ, ಅಕ್ಕ ತಮ್ಮ, ಹೀಗೆ ಇತ್ಯಾದಿ ಶಾಬ್ದಿಕ ಸರಣಿಗಳ ಶಬ್ದಗಳನ್ನ ನಾವು ಕಾಣ್ಬೋದು. ಇನ್ನು ಎರಡನೇದಾಗಿ ಗತಿಶೀಲನಾ ಚಟುವಟಿಕೆಗಳ ಸರಣಿ. ಯಾವುದೇ ಒಂದು ಕಾರ್ಯವನ್ನ ಪೂರ್ಣಗೊಳಿಸಬೇಕಾದರೆ ಹಲವಾರು ಗತಿಶೀಲನಾ ಚಟುವಟಿಕೆಗಳ ಸರಣಿಯನ್ನ ಕಾಣ್ತೇವೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ವಾಹನವನ್ನ ಚಲಿಸುವಾಗ ಅವನಲ್ಲಿ ಹಲವಾರು ಗತಿಶೀಲನಾ ಚಟುವಟಿಕೆಗಳು ಸರಣಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ನಾವು ಕಾಣ್ತೇವೆ. ಇನ್ನು ನಾಲ್ಕನೇದಾಗಿ ಶಾಬ್ದಿಕ ಸಹಚರ್ಯ ಕಲಿಕೆ. ಶಬ್ದ ಮತ್ತು ವಸ್ತುಗಳ ಮಧ್ಯೆ ಸಹಚರ್ಯ ಏರ್ಪಡುವುದರ ಮೂಲಕ ಹೊಸ ಕಲಿಕೆ ಉಂಟಾಗುತ್ತದೆ. ಉದಾಹರಣೆಗೆ ಮಗುವಿಗೆ ಒಂದು ವಸ್ತುವನ್ನ ತೋರಿಸಿ ಅದು ಗೊಂಬೆ ಎಂದು ತಿಳಿಸಿದರೆ ಮುಂದಿನ ಸನ್ನಿವೇಶದಲ್ಲಿ ಅವನು ಅಂತಹುದೇ ವಸ್ತುವನ್ನ ಕಂಡಾಗ ಅದನ್ನ ಗೊಂಬೆ ಅಂತ ಹೇಳಿ ತೋರಿಸ್ತಾನೆ. ಇನ್ನು ಐದನೇದಾಗಿ ವಿಭೇದೀಕರಣ ಕಲಿಕೆ. ಉದ್ದೀಪನಗಳ ಮಧ್ಯೆ ಇರುವ ವ್ಯತ್ಯಾಸಗಳನ್ನ ಗುರುತಿಸಿ ವಿಭಿನ್ನ ಅನುಕ್ರಿಯೆಗಳನ್ನ ತೋರುವಂತಹ ವರ್ತನೆಯನ್ನ ವಿಭೇದೀಕರಣ ಕಲಿಕೆ ಅಂತ ಹೇಳಿ ಕರೀತಾರೆ. ಮಕ್ಕಳಲ್ಲಿ ಪ್ರಾರಂಭದಲ್ಲಿ ಉದ್ದೀಪನಗಳ ಸಾರ್ವತ್ರೀಕರಣ ಹೆಚ್ಚಾಗಿ ಕಂಡುಬಂದರೂ ಸಹ ಅವರು ಬೆಳೆದಂತೆ ಉದ್ದೀಪನಗಳಲ್ಲಿರುವ ವ್ಯತ್ಯಾಸಗಳನ್ನ ಗುರುತಿಸಿ ಭಿನ್ನವಾದ ಅನುಕ್ರಿಯೆಗಳನ್ನ ತೋರ್ತಾನೆ. ಇದು ವಿಭೇದೀಕರಣ ಕಲಿಕೆಯಾಗಿದೆ. ಇನ್ನು ಆರನೇದಾಗಿ ಪರಿಕಲ್ಪನಾ ಕಲಿಕೆ. ಒಂದು ವರ್ಗಕ್ಕೆ ಸೇರಿದ ವಸ್ತುಗಳನ್ನ ಒಂದೇ ಉದ್ದೀಪನವಾಗಿ ಪರಿಗಣಿಸ್ತೇವೆ. ಉದಾಹರಣೆಗೆ ಮರಗಳನ್ನ ತಾವೆಲ್ಲರೂ ನೋಡಿರ್ಬೋದು. ಮರಗಳಲ್ಲಿ ಯಾವುದೇ ವಿಧವಿರಬಹುದು, ಆದ್ರೆ ಅವುಗಳು ಕೆಲವು ಸಾಮಾನ್ಯ ಲಕ್ಷಣಗಳನ್ನ ಹೊಂದಿರೋದ್ರಿಂದ ಅವುಗಳನ್ನ ಒಂದು ಪರಿಕಲ್ಪನೆಯಾಗಿ ಪರಿಗಣಿಸ್ತೇವೆ ಮತ್ತು ಅದನ್ನ ಇನ್ನೊಂದು ವರ್ಗದ ವಸ್ತುವಿನಿಂದ ಬೇರ್ಪಡಿಸ್ತೇವೆ. ಉದಾಹರಣೆಗೆ ಮನೆಗಳು. ಒಂದು ವರ್ಗದೊಳಗಿರುವ ವಸ್ತುಗಳಲ್ಲಿ ಸಾರ್ವತ್ರೀಕರಣವನ್ನ ಮತ್ತು ವರ್ಗಗಳ ಮಧ್ಯೆ ವಿಭೇದೀಕರಣವನ್ನ ನಿಭೇದೀಕರಣವನ್ನ ನಾವು ಕಾಣ್ತೇವೆ. ಇನ್ನು ಏಳನೇದಾಗಿ ತತ್ವಗಳ ಕಲಿಕೆ. ತತ್ವಗಳ ಕಲಿಕೆ ಪರಿಕಲ್ಪನೆಗಳ ಕಲಿಕೆಯ ಮೇಲೆ ಅವಲಂಬಿಸಿರ್ತದೆ. ತತ್ವಗಳು ಎರಡು ಅಥವಾ ಹೆಚ್ಚಿನ ಪರಿಕಲ್ಪನೆಗಳ ಮಧ್ಯೆ ಇರುವ ನಿಯಮಿತ ಸಂಬಂಧವನ್ನ ತೋರಿಸ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪರಿಸರದಲ್ಲಿ ಸಮರ್ಪಕವಾಗಿ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಹಲವಾರು ತತ್ವಗಳನ್ನ ಕಲಿಬೇಕಾಗ್ತದೆ. ಉದಾಹರಣೆಗೆ ವ್ಯಾಕರಣ, ವಿಜ್ಞಾನ ಮತ್ತು ಗಣಿತದ ತತ್ವಗಳನ್ನ ಪರಿಣಾಮಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸಲು ಕಲಿಯಬೇಕಾಗ್ತದೆ. ನಮ್ಮ ಹೆಚ್ಚಿನ ತರಗತಿಯ ಕಲಿಕೆ ತತ್ವಗಳ ವಿಕಸನದಲ್ಲಿ ಇದು ಸಹಾಯಕ್ಕೆ ಬರ್ತದೆ. ಇನ್ನು ಕೊನೆಯದಾಗಿ ಸಮಸ್ಯೆ ಪರಿಹಾರ ಕಲಿಕೆ. ಕಲಿಕಾ ಪ್ರಕ್ರಿಯೆಯ ಉನ್ನತ ಶ್ರೇಣಿಯಲ್ಲಿ ಕಂಡುಬರುವಂಥದ್ದೇ ಸಮಸ್ಯೆ ಪರಿಹಾರ ಕಲಿಕೆ. ಇದು ತತ್ವಗಳು ಹಾಗೂ ನಿಯಮಗಳ ಕಲಿಕೆಯ ಮೇಲೆ ಅವಲಂಬಿಸಿರ್ತದೆ. ಸಮಸ್ಯೆ ನಿವಾರಣಾ ಸನ್ನಿವೇಶಗಳಲ್ಲಿ ವಿದ್ಯಾರ್ಥಿಯು ನಿಯಮಗಳನ್ನು ಪ್ರಯೋಗಿಸುವುದನ್ನ ಸೂಚಿಸುತ್ತದೆ. ಆತ್ಮೀಯರೇ, ಇಷ್ಟು ಕಲಿಕೆಯ ವಿಧಗಳು ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಕಲಿಕೆಯ ಸಿದ್ಧಾಂತಗಳಲ್ಲಿ ಮುಖ್ಯವಾಗಿ ಉದ್ದೀಪನ ಅನುಕ್ರಿಯೆ ಸಹಚರ್ಯ ಸಿದ್ಧಾಂತ ಹಾಗೂ ಜ್ಞಾನಾತ್ಮಕ ಕ್ಷೇತ್ರ ಸಿದ್ಧಾಂತ, ಸಮಸ್ಯೆ ಪೆಟ್ಟಿಗೆ ಪ್ರಯೋಗ ಇತ್ಯಾದಿ ಪ್ರಯೋಗಗಳ ಬಗ್ಗೆ ತಿಳಿಯೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you.